ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದಲ್ಲಿ ಸರ್ಕಾರಿ ಉಗ್ರಾಣದಲ್ಲಿದ್ದ ಬೀಜ ಕಳ್ಳತನಕ್ಕೆ ಸಂಬಂಧಿಸಿದಂತೆ ರೈತರು ಪ್ರತಿಭಟನೆ ನಡೆಸಿದ ವೇಳೆಯಲ್ಲಿ ರೈತರಿಗೆ ಸಾಂತ್ವನ ಹೇಳಬೇಕಿದ್ದ ನವಲಗುಂದ ಶಾಸಕ N H ಕೋನರೆಡ್ಡಿ ರೈತರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ರೈತರಿಗೆ ಕೀಳಾಗಿ ಕಂಡಿದ್ದಕ್ಕಾಗಿ ರಾಯಬಾಗ್ ತಾಲೂಕಾ ರೈತ ಸಂಘ ಅಧ್ಯಕ್ಷ ಮಹದೇವ್ ಹೊಳಕರ್ ಅವರು ದೇಶದ ಬೆನ್ನೆಲುಬು ಎನ್ನುವ ರೈತರಿಗೆ ಬೈದ ಶಾಸಕ ಕೂಡಲೇ ಕ್ಷಮೆ ಕೇಳಬೇಕು, ಇಲ್ಲವಾದರೆ ರೈತ ಸಂಘಟನೆಗಳು ಎಲ್ಲ ಸೇರಿ ಹಳ್ಳಿಯಿಂದ ರಾಜಧಾನಿಯವರೆಗೆ ಹೋರಾಟ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು.
ಕರ್ನಾಟಕ ರಾಜ್ಯದ ಎಲ್ಲ ನನ್ನ ರೈತರ ಪರವಾಗಿ ಮತ್ತು ಎಲ್ಲ ನನ್ನ ರೈತ ಹೋರಾಟಗಾರರ ಪರವಾಗಿ ಇವತ್ತ ಒಂದು ವಿಷಯನ ಪ್ರಸ್ತಾಪ ಮಾಡಬೇಕೈತಿ. ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಯ ಎಲ್ಲಾ ತಾಲೂಕಿನ ಎಲ್ಲಾ ರೈತ ಹೋರಾಟಗಾರರು ಮತ್ತು ರೈತರು ಏನಪ್ಪಾ ಅಂತಂದ್ರ ಈ ರೈತ ವಿರೋಧಿ ರಾಜ್ಯ ಸರ್ಕಾರ, ಈ ರೈತ ವಿರೋಧಿ ರಾಜ್ಯ ಸರ್ಕಾರ ಅನ್ನಕ ಯಾಕತ್ತಾರಪ್ಪ ಅಂತೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಎಂ ಎಲ್ ಎಗಳ ಎಲ್ಲ ನೀವು ಕೆಲ ಕೆಲವು ಮಂದಿ ಒಂದು ವಿಚಾರ ಮಾಡ್ಬೋದು. ಯಾಕಪ್ಪ ಅಂತಂದ್ರ ಈ ಯೋಜನೆಗಳ ಬಾ ಜೋ- ಇದು ಭಾಗ್ಯಗಳನ್ನ ತಂದಿವಿ, ಎಲ್ಲ ನಾವು ರೈತರಿಗೆ ಬಡವರಿಗೆ ಎಲ್ಲ ಅನುಕೂಲ ಮಾಡಿದ್ವಿ ಅಂತ ಹೇಳ್ತೀರಿ. ಆದ್ರೆ ಇದು ಬಿಸಿ ಆದ್ರೆ ರೈತರನ್ನ ಕೊಳ್ಳಿ ಹೊಡೆಯುವಂತ ಕೆಲಸ ನಿಮ್ಮ ಸರ್ಕಾರ ಎಂದಿಂದ ಬಂದತ್ಲೆ ಅಂದಿಂದ ರೈತ ವಿರೋಧಿ ಚಟುವಟಿಕೆಗಳನ್ನ ಮಾಡ್ಕೋತ ಬಂದಿದ್ರಿ. ಅಷ್ಟು ಅಲ್ದ ನೀವು ರೈತರನ್ನ ಕಗ್ಗೊಲೆ ಮಾಡಿದ್ರು ಸಹಿತ ನಮ್ಮ ಹೋರಾಟ ನಾವು ನಿಂದ್ರಂಗಿಲ್ಲ. ನಾವು ಯಾವತ್ತು ನಿರಂತರ ಹೋರಾಟ ಮಾಡೇ ಮಾಡ್ತೀವಿ. ಯಾವ ಸರ್ಕಾರ ನಮಗೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಯಾವ ಹಂಗಿಲ್ದ ನಮ್ಮ ದುಡಿದು ನಾವನ್ನ ತಿಂದು ನಾವು ಹೋರಾಟ, ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡುವಂತವ್ರು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರದ ಕೆಲವೊಂದು ಸಚಿವರು ಮತ್ತು ಕೆಲವೊಂದು ಎಂ ಎಲ್ ಎಗಳು, ಶಾಸಕರು ಇವರು ಯಾವ ರೀತಿ ನಡವಳಿಕೆಗಳನ್ನಪ್ಪ ಅಂತಂದ್ರ ಇವ್ರ ನಡವಳಿಕೆಗಳನ್ನ ವಿಚಾರ ಮಾಡಿದ್ರ ಇವರು ನಾವು ಏನ ಹೇಳಿದ್ರು ಕಡಿಮೆ ಯಾಕಪ್ಪ ಅಂತಂದ್ರ ಅವರ ಮೊನ್ನೆ ಸಲ ಒಂದು ಎರಡು ವರ್ಷ ವರ್ಷ ದೇಡ್ ವರ್ಷದಿಂದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ರು, ಈ ರೈತರ ಪರಿಹಾರಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅಂತ ಹೇಳಿದ್ರು. ಮತ್ತೆ ಇನ್ನೂ ಶಾಸಕರ ಕೆಲವೊಂದು ಶಾಸಕರು ಬೆಳಗಾವಿ ಜಿಲ್ಲಾದಾಗ ಕೆಲವೊಂದು ಶಾಸಕರು ಕಾಂಗ್ರೆಸ್ ಶಾಸಕರು ಗುಂಡಾವರ್ತನೆ ಮಾಡ್ತಾ ಇದ್ದಾರೆ. ಯಾಕ ರೈತರ ರೈತರ ಮ್ಯಾಗಾತು, ರೈತ ಪರವಾಗಿದ್ದಂತ ಅಧಿಕಾರಿಗಳ ಮ್ಯಾಗಾತು, ಇವರು ಸುಲಿಗೆಕೋರ ಸರ್ಕಾರ. ಇದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಅಷ್ಟಲ್ಲ, ಸುಲಿಗೆ ಸ- ಸುಲಿಗೆಕೋರ ಸರ್ಕಾರ. ಯಾಕಪ್ಪ ಅಂತಂದ್ರ ನಿನ್ನಿನ ದಿನ ಧಾರವಾಡ ಸಮೀಪದಲ್ಲಿ ಇರತಕ್ಕ ಅಣ್ಣಿಗೇರಿ ಪಟ್ಟಣದಲ್ಲಿ ಒಂದು ಬೀಜದ ಸರ್ಕಾರಿ ಉಗ್ರಾಣದಲ್ಲಿ ರೈತ ಹೋರಾಟಗಾರರು ರೈತರು ಕೂಡಿಕೊಂಡ ಬೀಜ ಕಳುವಾದ ಒಂದು ರಿಪೋರ್ಟ್ ಅನ್ನ ಕೇಳ್ಕೊಂಡು ಧರಣಿ ಸತ್ಯಾಗ್ರಹ, ನಿರಂತರ ಧರಣಿ ಸತ್ಯಾಗ್ರಹ ಮಾಡಿದ್ರು. ಅಲ್ಲಿ ತಮಗೆ ಸಲ್ಲಿಕಂದ್ರೆ ಬೆಂಗಳೂರದಾಗ ನಿಮಗೆ ಆರಾಮ್ ಕಟ್ಟಿದ ಮನಿ ಕ- ತಿರ್ಗಾಡ ಗಾಡಿ, ಹರಾಮಿ ರೊಕ್ಕ ಅದಾವ, ತಿರ್ಗಾಡ್ಬೋದು ನೀವು. ಆ ಹೋರಾಟಗಾರರು.